ನಮಸ್ಕಾರ ಸ್ನೇಹಿತರೆ, ಭಾರತ ಪಾಕ್ ಮಧ್ಯೆ ಕ್ಷಣ ಕ್ಷಣಕ್ಕೂ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ಯುದ್ಧದ ವಾತಾವರಣವು ಸೃಷ್ಟಿಯಾಗ್ತಿದೆ. ಎರಡು ನ್ಯೂಕ್ಲಿಯರ್ ರಾಷ್ಟ್ರಗಳು ಸಣ್ಣ ಮಟ್ಟದ ಯುದ್ಧವನ್ನೇ ಮಾಡಿಬಿಡ್ಬೋದೇನೋ ಅಂತಲೂ ಚರ್ಚೆ ನಡೀತಾ ಇದೆ. ಹಾಗಿದ್ರೆ ಪಾಕ್ ಜೊತೆ ಯುದ್ಧ ನಡೆದರೆ ಭಾರತದ ನಗರಗಳಿಗೆ ಯಾವ ರೀತಿ ರಕ್ಷಣೆ ಇದೆ? ಬೆಂಗಳೂರು ಸೇಫಾ? ತುಂಬ ಜನ ನಮ್ಮ ಹತ್ರನೂ ಕೂಡ ಕೇಳಿದ್ರು, ಬೆಂಗಳೂರು ಸೇಫಾ, ಇಲ್ಲೇನಾರು ಆಗತ್ತಾ ಅಂತ ಕೇಳಿದ್ರು. ಸ್ನೇಹಿತರೆ, ಯಾವುದನ್ನು ಕೂಡ ಊಹೆ ಮಾಡೋಕ್ಕಾಗೋದಿಲ್ಲ. ಆದರೆ ಬೆಂಗಳೂರಿನ ರಕ್ಷಣೆಗೆ ಏನೆಲ್ಲ ಮಾಡಲಾಗಿದೆ ಅನ್ನೋ ಪಬ್ಲಿಕ್ಲಿ ಅವೈಲೇಬಲ್ ಇನ್ಫಾರ್ಮೇಷನ್, ಯಾವುದೇ ರಾಷ್ಟ್ರೀಯ ಭದ್ರತೆಯ ಸೂಕ್ಷ್ಮ ಮಾಹಿತಿಯನ್ನು, ಗೌಪ್ಯ ಮಾಹಿತಿಯನ್ನು ನಾವು ರಿಲೀಸ್ ಮಾಡ್ತಾ ಇಲ್ಲ. DRDOನವರು, ಭಾರತೀಯ ಸೇನೆಯವರು, ಸರ್ಕಾರದವರು ಅಫಿಷಿಯಲ್ ಆಗಿ ಪಬ್ಲಿಕ್ ಡೊಮೇನಲ್ಲಿ ಅವರೇ ಶೇರ್ ಮಾಡ್ಕೊಂಡಿರೋ ಮಾಹಿತಿಯನ್ನು ಸಮ್ಮರೈಸ್ ಮಾಡಿ ನಮ್ಮ ಜನಕ್ಕೆ ಒಂದಷ್ಟು ಕಾನ್ಫಿಡೆನ್ಸ್ ತುಂಬುವ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಬೆಂಗಳೂರಿನ ರಕ್ಷಣೆಗೆ ಏನೆಲ್ಲ ಮಾಡಲಾಗಿದೆ ಅನ್ನೋದನ್ನು. ಗಡಿಯಿಂದ ಬೆಂಗಳೂರು ತುಂಬ ದೂರ ಇದೆ ನಿಜ, ಆದರೂ ಬೆಂಗಳೂರು ಭಾರತದ ಟೆಕ್ನಾಲಜಿಕಲ್ ಮತ್ತು ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ನ ಹಾರ್ಟ್ ಬೀಟ್ ಇದ್ದ ಹಾಗೆ. ಹೀಗಾಗಿ ಈ IT capital ಬೆಂಗಳೂರನ್ನು ಕಾಪಾಡೋಕೆ ನಮ್ಮಲ್ಲಿ ಯಾವೆಲ್ಲ ಡಿಫೆನ್ಸ್ ಮೆಕ್ಯಾನಿಸಮ್ ಇದೆ, ಬೆಂಗಳೂರಲ್ಲಿ ಏನೆಲ್ಲ ಸಿಸ್ಟಮ್ಸ್ ಇಡಲಾಗಿದೆ, ಯಾವೆಲ್ಲ ರೀತಿಯೂ ಪ್ರೊಟೆಕ್ಷನ್ ಕೊಡ್ತವೆ ಬೆಂಗಳೂರಿಗೆ, ಇದನ್ನು ನಾವು ತಿಳ್ಕೊಳ್ತಾ ಹೋಗೋಣ ಈ ವರದಿಯಲ್ಲಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಬೆಂಗಳೂರು ತಲುಪಬಲ್ಲವು ಪಾಕಿಗಳ ಶಹೀನ್ 3. ಸ್ನೇಹಿತರೆ, ಬೆಂಗಳೂರು ಕರಾಚಿಯಿಂದ 1700 ಕಿಲೋಮೀಟರ್ ದೂರ ಇದೆ. ಲಾಹೋರ್ನಿಂದ 2000 ಕಿಲೋಮೀಟರ್, ಒಟ್ಟಾರೆ ಪಾಕ್ ಬಾರ್ಡರ್ನಿಂದ ತಗೊಂಡ್ರೆ 1200 ಕಿಲೋಮೀಟರ್ ದೂರದಲ್ಲಿದೆ. ಪಾಕ್ನ ಬೆಂಗಳೂರಿಗೆ ನಿಯರೆಸ್ಟ್ ಬಾರ್ಡರ್ ಎಲ್ಲಿದೆ ಅಲ್ಲಿಂದ ತಗೊಂಡ್ರೆ. ಹೀಗಿದ್ರೂ ಕೂಡ ಬೆಂಗಳೂರು ಮೇಲೆ ನೇರ ದಾಳಿ ನಡೆಯಲ್ಲ ಅಂತ ಹೇಳೋಕ್ಕಾಗಲ್ಲ. ಇವತ್ತಿನ ಲಾಂಗ್ ರೇಂಜ್ ಮಿಸೈಲ್ಸ್ ಬಾರ್ಡರ್ ಪಕ್ಕ ಮಾತ್ರ ದಾಳಿ ಮಾಡ್ತವೆ ಅನ್ನೋ ಮಾತನ್ನ ಸುಳ್ಳಾಗಿಸ್ತವೆ. ಯುಕ್ರೇನ್ ಯುದ್ಧದಲ್ಲಿ ರಷ್ಯಾ ತನ್ನ ಗಡಿಯಿಂದ 500 ಕಿಲೋಮೀಟರ್ ದೂರದ ಕೀವ್ ನಗರದ ಮೇಲೆ ದಾಳಿ ಮಾಡಿತ್ತು. ಕಾಲೇ ಇಡದೆ ಒಳಗಡೆ ರಷ್ಯಾದಲ್ಲಿ ಕೂತ್ಕೊಂಡೇ ಹಾರಿಸಿದ್ರು. ಹೀಗಾಗಿ ಇವತ್ತು ಯಾವ ನಗರ ಕೂಡ ಸೇಫ್ ಅಲ್ಲ. ಅದರಲ್ಲೂ ಪಾಕಿಗಳ ಬಳಿ ಶಹೀನ್ 3 ಅನ್ನೋ ಕ್ಷಿಪಣಿ ಇದೆ. ಇದು 2700 ಕಿಲೋಮೀಟರ್ ದೂರಕ್ಕೆ ಹೋಗಿ ದಾಳಿ ಮಾಡಬಲ್ಲ ಕ್ಷಿಪಣಿ. ಮತ್ತೆ ಹೇಳ್ತಾ ಇದ್ದೀವಿ, ನಮ್ಮ ಹತ್ರ 5000 ಕಿಲೋಮೀಟರ್ ದಾಟುವಂಥ ಕ್ಷಿಪಣಿಗಳು ಕೂಡ ಇದ್ದಾವೆ. Pakistan ದ ಯಾವ ಮೂಲೆಯೂ ಕೂಡ ಬಿಡೋದಿಲ್ಲ. Pakistan ಕ್ಕಿಂತ ಭಯಂಕರವಾಗಿರೋ ಕ್ಷಿಪಣಿಗಳು ನಮ್ಮ ಹತ್ರ ಇದ್ದಾವೆ. ಅಗ್ನಿ, ಬ್ರಹ್ಮೋಸ್, ನಾವು ಅದನ್ನು ಸಪ್ರೇಟ್ ವರದಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ವಿ. ಇದು ಪಾಕಿಗಳ ಹತ್ರ ಯಾವುದಿದೆ, ಅದು ಎಲ್ಲಿವರೆಗೆ ಬರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋ ವರದಿ ಅಷ್ಟೇ. ಅವುಗಳನ್ನು ಬಳಸಿ ಬೆಂಗಳೂರನ್ನು ಟಾರ್ಗೆಟ್ ಮಾಡಬಹುದು ಅವರು, ಆ ಆಪ್ಷನ್ ಇರುತ್ತೆ ಅವ್ರ ಹತ್ರ. ಹೀಗಾಗಿ ಬಾರ್ಡರ್ನಿಂದ ದೂರ ಇರೋ ನಗರಗಳು ಗ್ರೌಂಡ್ ಇನ್ವೇಷನ್ನಿಂದ, ಅಂದರೆ ನೆಲ ದಾಳಿಗೆ ಸ್ವಲ್ಪ ದೂರ ಇದ್ರೂ ಕೂಡ, ಆ ನಿಟ್ಟಿನಲ್ಲಿ ಸೇಫ್ ಆಗಿದ್ರೂ ಕೂಡ ಸ್ಟ್ರಾಟಜಿಕ್ ಮಿಸೈಲ್ ಅಟ್ಯಾಕ್ನಿಂದ ಪೂರ್ಣ ಪ್ರಮಾಣದಲ್ಲಿ ಸೇಫ್ ಅಲ್ಲ. ಪೂರ್ಣ ಪ್ರಮಾಣದ ಯುದ್ಧ ನಡೆದಾಗ ಕ್ಷಿಪಣಿ ದಾಳಿ, ವಾಯು ದಾಳಿ ನಡೆಯಲ್ಲ ಅಂತ ಹೇಳೋಕ್ಕಾಗಲ್ಲ. ಈಗಿನ ಮಾಡ್ರನ್ ದಾಳಿಗಳು ಜಾಗ ಎಷ್ಟು ದೂರ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಜಾಗದ ಪ್ರಾಮುಖ್ಯತೆ ಎಷ್ಟಿದೆ ಅನ್ನೋದರ ಮೇಲೆ ಆ ದಾಳಿಯ ಇಂಪ್ಯಾಕ್ಟ್ ಡಿಸೈಡ್ ಆಗುತ್ತೆ. ಹತ್ರ ಇದೆ ಅಂತ ಹೇಳಿ ರಾಜಸ್ಥಾನದ ಮರುಭೂಮಿಲಿ ಸ್ಫೋಟಕ್ಕೆ ಹಾಕಿದ್ರೆ ಅದೇನು ಇಂಪ್ಯಾಕ್ಟ್ ಆಗೋದಿಲ್ಲ. ಅದರಿಂದ ಭಾರತದ ಟೆಕ್ನಾಲಜಿಕಲ್ ಕ್ಯಾಪಿಟಲ್ ಬೆಂಗಳೂರನ್ನ ಅಟ್ಯಾಕ್ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ Pakistan ಕ್ಕೆ ಏನೋ ಗೇನ್ ಮಾಡಿದ್ವಿ ಅನ್ನೋ ಫೀಲಿಂಗ್ ಬರುತ್ತೆ ಈ ಕದನದಲ್ಲಿ. ಸೊ ಅಂಥದ್ರಲ್ಲಿ ಬೆಂಗಳೂರು ಪಾಕಿಗಳ ಲಿಸ್ಟ್ನಲ್ಲಿ ಟಾಪ್ ಲಿಸ್ಟ್ನಲ್ಲೇ ಬಂದಿರುತ್ತೆ. ಬೆಂಗಳೂರು ಟಾರ್ಗೆಟ್ ಯಾಕೆ ಸ್ನೇಹಿತರೆ? ಭಾರತದ IT capital ಮಾತ್ರ ಅಲ್ಲ, ಏರೋಸ್ಪೇಸ್ ಕ್ಯಾಪಿಟಲ್ ಕೂಡ ಹೌದು ಬೆಂಗಳೂರು. ಬ್ರಿಟಿಷ್ ಕಾಲದ ಪ್ರಮುಖ ಮಿಲಿಟರಿ ಕಂಟೋನ್ಮೆಂಟ್ ಆಗಿದ್ದ ನಗರ ಬೆಂಗಳೂರು. ಸ್ವಾತಂತ್ರ್ಯ ನಂತರ ಭಾರತದ ಸ್ವದೇಶಿ ಏವಿಯೇಷನ್ ಕನಸುಗಳ ತೊಟ್ಟಿಲಾಗಿದೆ. ನಿಧಾನಗತಿಯಲ್ಲಿ ಕುಂಟುತ್ತಾ ಕುಂಟುತ್ತಾ ಸಾಗಿದ್ರೂ ಕೂಡ ಒಂದಷ್ಟು ಬೇರೆಯವ್ರ ಇಂಜಿನ್ ತಗೊಂಡು ಯುದ್ಧ ವಿಮಾನಗಳನ್ನು ಮಾಡ್ತಾರೆ, ಹೆಲಿಕಾಪ್ಟರ್ಗಳನ್ನು ಮಾಡ್ತಿರೋ HALನ ಹೆಡ್ ಕ್ವಾರ್ಟರ್ ಇದೆ, ಮ್ಯಾನುಫ್ಯಾಕ್ಚರಿಂಗ್ ಸೆಂಟರ್ ಇದೆ. ಭಾರತದ ಹೆಮ್ಮೆಯ ಇಸ್ರೋದ ಕ್ರಿಟಿಕಲ್ ಸ್ಯಾಟಲೈಟ್ ಇನ್ಫ್ರಾಸ್ಟ್ರಕ್ಚರ್ ಸೆಂಟರ್ ಇದೆ, BEL ಇದೆ, ಬೆಮೆಲ್ ಇದೆ, DRDOನ ರಿಸರ್ಚ್ ಸೆಂಟರ್ಗಳಿವೆ, ಬೋಯಿಂಗ್ ಇಂಡಿಯಾದ ಕ್ಯಾಂಪಸ್ ಕೂಡ ಇದೆ, ಅಮೆರಿಕನ್ ಕಂಪನಿಯ ಕ್ಯಾಂಪಸ್ ಕೂಡ ಇದೆ. ಜಗತ್ತಿನ ಎಲ್ಲ ಕಂಪನಿಗಳು ಭಾರತದಲ್ಲಿದ್ದಾವೆ. ಭಾರತದ ಏರೋಸ್ಪೇಸ್ ಕ್ಷೇತ್ರದ ಸುಮಾರು 60% R&D ಸಂಶೋಧನೆ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಬೆಂಗಳೂರಲ್ಲೇ ಆಗುತ್ತೆ. 1965ರ ಇಂಡೋ ಪಾಕ್ ಯುದ್ಧ ಇರಲಿ, 71ರ ಬಾಂಗ್ಲಾ ವಿಮೋಚನಾ ಯುದ್ಧ ಇರಲಿ, ಕಾರ್ಗಿಲ್ ಯುದ್ಧ ಇರಲಿ, ಬೆಂಗಳೂರು ಸೈಲೆಂಟಾಗಿ ಯುದ್ಧೋಪಕರಣಗಳನ್ನು ಮಾಡಿಕೊಟ್ಟಿತ್ತು, ಭಾರತದ ರಕ್ಷಣಾ ವ್ಯವಸ್ಥೆಗೆ ಸಪೋರ್ಟ್ ಮಾಡಿತ್ತು. ಹೀಗಾಗಿ ಶತ್ರುಗಳ ಟಾರ್ಗೆಟ್ ಲಿಸ್ಟ್ನಲ್ಲಿ ಯಾವತ್ತೂ ಕೂಡ ಬೆಂಗಳೂರು ಟಾಪ್ 10 ಲಿಸ್ಟ್ ಒಳಗಡೆ ಬಂದೇ ಬರುತ್ತೆ. ಭಾರತ ಅಡ್ವಾನ್ಸ್ ವೆಪನ್ಸ್ ಮತ್ತು ಸ್ಯಾಟಲೈಟ್ಗಳನ್ನು ಡಿಸೈನ್ ಮಾಡೋ, ಪ್ರೊಡ್ಯೂಸ್ ಮಾಡೋ ಸಾಮರ್ಥ್ಯವನ್ನೇ ಕುಗ್ಗಿಸ್ಬಿಡಬಹುದು ಅನ್ನೋ ಲೆಕ್ಕಾಚಾರಕ್ಕಾದ್ರು ಟಾರ್ಗೆಟ್ ಮಾಡ್ತಾರೆ. ಅಲ್ಲದೆ ಆರ್ಥಿಕವಾಗಿ ಭಾರತದ GDPಗೆ ಬೆಂಗಳೂರು ಒಂದೇ ನಗರ 6ರಿಂದ 7% ಕೊಡುಗೆ ಕೊಡುತ್ತೆ. ಇನ್ನು IT ವಿಚಾರದಲ್ಲಂತೂ ನಿಮ್ಗೆ ಗೊತ್ತಿದೆ, ಬಿಡಿಸಿ ಹೇಳಬೇಕಂತಿಲ್ಲ. ಜಗತ್ತಿನಲ್ಲೇ ITಯಲ್ಲಿ ಹೆಸರು ಮಾಡಿದೆ ಭಾರತದ IT capital ಇದು. ಇದೇ ಕಾರಣಕ್ಕೆ International Institute for Strategic Studies IISS ನಂತಹ ಜಾಗತಿಕ ರಿಸರ್ಚ್ ಥಿಂಕ್ ಟ್ಯಾಂಕ್ಗಳು ಸ್ಟ್ರಾಟಜಿಕಲಿ ಬೆಂಗಳೂರಿನ ಮೇಲೆ ದಾಳಿ ನಡೆದರೆ ರಾಷ್ಟ್ರ ರಾಜಧಾನಿ ದಿಲ್ಲಿ, ಮುಂಬೈ ಮೇಲೆ ದಾಳಿ ನಡೆದಷ್ಟೇ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಹೀಗಾಗಿ ಬೆಂಗಳೂರು ದೇಶದ ಪ್ರಮುಖ ಆಸ್ತಿ. ಆದರೆ ಒಂದು ವೇಳೆ ಈ ದುಷ್ಟ ಪಾಕಿಗಳು ಟಾರ್ಗೆಟ್ ಮಾಡಿದ್ರೆ ಬೆಂಗಳೂರನ್ನ, ಅವ್ರ ಪ್ಲಾನ್ ಏನಾದರೂ ಬರೆದ್ರೆ ಆ ಬರೆದಿರೋ ಪ್ಲಾನ್ನ ಪೇಪರನ್ನು ಟಿಶ್ಯೂ ಪೇಪರ್ ಮಾಡುವ ರಕ್ಷಣಾ ಸಾಮರ್ಥ್ಯ ಕೂಡ ನಮ್ಮ ಬೆಂಗಳೂರಿಗೆ ಇದೆ. ರೆಡಾರ್, ಮಿಸೈಲ್, ಬೆಂಗಳೂರಿಗೆ ಹಲವು ಹಂತದ ರಕ್ಷಣೆ. ಸ್ನೇಹಿತರೆ, ಬೆಂಗಳೂರಿಗೆ ಇಷ್ಟೆಲ್ಲ ಮಹತ್ವ ಇರೋ ಕಾರಣದಿಂದಲೇ ಸದ್ದೇ ಇಲ್ಲದೆ ಬೆಂಗಳೂರಿನ ಸುತ್ತ ಅಭೇದ್ಯ ಕೋಟೆಯನ್ನೇ ನಿರ್ಮಾಣ ಮಾಡಲಾಗಿದೆ. ಬೆಂಗಳೂರಿಗೆ ಹಲವು ಹಂತದ ಭದ್ರತೆ ಕೊಡಲಾಗಿದೆ. ಮೊದಲನೇದು ಅಡ್ವಾನ್ಸ್ಡ್ ಅರ್ಲಿ ವಾರ್ನಿಂಗ್ ಸಿಸ್ಟಮ್ ಅಥವಾ ಅತ್ಯಾಧುನಿಕ ರೆಡಾರ್ಗಳು. ಇದರಲ್ಲಿ ಮುಖ್ಯವಾದುದು ಇಸ್ರೇಲಿ ನಿರ್ಮಿತ Green Pine long range radar. ಇದಕ್ಕೆ ELM 2090S Spectra AESA ಅಂತ ಕೂಡ ಹೇಳ್ತಾರೆ. 800 ಕಿಲೋಮೀಟರ್ನಿಂದ 1000 ಕಿಲೋಮೀಟರ್ ರೇಂಜ್ನಲ್ಲಿ ಶತ್ರು ಪಡೆಯ ಯಾವುದೇ ಕ್ಷಿಪಣಿಯನ್ನ ಇದು ಗುರುತಿಸುತ್ತೆ. ಅಂದ್ರೆ ಪಾಕ್ನ ಮಿಸೈಲ್ ಗುಜರಾತ್ ಅಥವಾ ಅರಬ್ಬಿ ಸಮುದ್ರ ದಾಟಿ ಈ ಕಡೆಗೆ ಚಲಿಸುವಷ್ಟರಲ್ಲೇ ಇದು ಪತ್ತೆ ಹಚ್ಚಿರುತ್ತೆ. ಪಾಕ್ನ ಯುದ್ಧ ವಿಮಾನಗಳನ್ನ ಕೂಡ ಡಿಟೆಕ್ಟ್ ಮಾಡುತ್ತೆ. ಒಂದೇ ಬಾರಿಗೆ 30 ಟಾರ್ಗೆಟ್ಗಳನ್ನ ಗುರುತಿಸುವ ಸಾಮರ್ಥ್ಯ ಹೊಂದಿದೆ. ಒಂದು ಸಲ ಥ್ರೆಟ್ನ ಪತ್ತೆ ಹಚ್ಚಿದ ತಕ್ಷಣ ರಿಯಲ್ ಟೈಮ್ನಲ್ಲಿ ಅದರ ಟ್ರಾಜೆಕ್ಟರಿಯನ್ನ, ಅಂದರೆ ಕ್ಷಿಪಣಿ ಯಾವ ಪಥದಲ್ಲಿ ಬರ್ತಾ ಇದೆ, ಹೇಗೆ ಹೋಗ್ತಿದೆ, ವೇಗ ಏನು, ಟಾರ್ಗೆಟ್ ಏನು, ಎಲ್ಲ ಮಾಹಿತಿಯನ್ನು ರಿಯಲ್ ಟೈಮ್ನಲ್ಲಿ ಡಿಫೆನ್ಸ್ ಎಸ್ಟಾಬ್ಲಿಷ್ಮೆಂಟ್ಗಳಿಗೆ ಡೇಟಾ ಪಟ್ಟ ಕಳಿಸ್ಕೊಟ್ಬಿಡುತ್ತೆ. ಅಲ್ಲದೆ ಟಾರ್ಗೆಟ್ನ ಎಲಿಮಿನೇಟ್ ಮಾಡಿ ನಿಖರವಾಗಿ ಗುರಿಯಿಟ್ಟು ಹೊಡೆದುರುಳಿಸೋಕೆ ಸಹಾಯ ಮಾಡುತ್ತೆ. ಇಂತಹ ಇಸ್ರೇಲಿ ರೆಡಾರ್ಗಳು ಭಾರತದಲ್ಲಿ ಎರಡೇ ಇರೋದು ಭಾರತದಲ್ಲಿ. ಅದರಲ್ಲಿ ಒಂದು ಬೆಂಗಳೂರಿನ ಪಕ್ಕ ಕೋಲಾರ ಹತ್ರ ಇಡಲಾಗಿದೆ.
ಇದು ಭಾರತ ನಿರ್ಮಿಸ್ತಿರೋ ಬ್ಯಾಲಿಸ್ಟಿಕ್ ಮಿಸೈಲ್ ಡಿಫೆನ್ಸ್ ವ್ಯವಸ್ಥೆಯ ಫೇಸ್ 1ನಲ್ಲಿ ಇನ್ಸ್ಟಾಲ್ ಮಾಡಿರೋದು. ಆರಂಭದಲ್ಲಿ ಈ ಲಾಂಗ್ ರೇಂಜ್ ರೆಡಾರ್ನ ಕೇವಲ ದಿಲ್ಲಿ ಮತ್ತು ಮುಂಬೈಗೆ ಅಂತ ಡಿಪ್ಲಾಯ್ ಮಾಡಲಾಗಿತ್ತು. ಆದರೆ ಈಗ ಬೆಂಗಳೂರು, ಚೆನ್ನೈ ಸೇರಿದಂತೆ ದಕ್ಷಿಣದ ನಗರಗಳನ್ನು ಕೂಡ ಕವರ್ ಮಾಡ್ತಿದ್ದಾರೆ. ಹೀಗಾಗಿ ಪಾಕ್ ಏನೇ ದಾಳಿ ಮಾಡಿದ್ರೂ ಕೂಡ ಅರ್ಲಿ ವಾರ್ನಿಂಗ್ ಸಿಗುತ್ತೆ. ಇದರ ಜೊತೆಗೆ ಬೆಂಗಳೂರು ಭಾರತದ Integrated Air Defence System IADS ಅಡಿ ಬರುತ್ತೆ. ಇದರ ಮಾಹಿತಿ ಹೆಚ್ಚು ಬಹಿರಂಗ ಮಾಡಿಲ್ಲ. ಆದರೆ ground radar, surface to air missiles ಮತ್ತು ಇಂಟರ್ಸೆಪ್ಟರ್ ಏರ್ಕ್ರಾಫ್ಟ್ಗಳನ್ನು ಹೊಂದಿರೋ ಇಂಟಿಗ್ರೇಟೆಡ್ ಏಕೀಕೃತ ವ್ಯವಸ್ಥೆ ಇದು. ಅಂದರೆ ಶತ್ರು ಪಡೆಯ ವಿಮಾನ, ಡ್ರೋನ್ ಏನೇ ಬರಲಿ ಮೊದಲೇ ಪತ್ತೆ ಹಚ್ಚಿ ಆಕಾಶದಲ್ಲೇ ಇರಬೇಕಾದ್ರೇ ಸರ್ಫೇಸ್ ಟು ಏರ್ ಮಿಸೈಲನ್ನು ಬಳಸಿ, ಅಂದರೆ ಭೂಮಿಯಿಂದ ಆಕಾಶಕ್ಕೆ ಹಾರಿ ಹೊಡೆಯುವ ಮಿಸೈಲ್ಗಳನ್ನು ಬಳಸಿ ಹೊಡೆದುರುಳಿಸುವಂತಹ ಏಕೀಕೃತ Defence ಸಿಸ್ಟಮ್ ಇದು. ಅದರ ವ್ಯಾಪ್ತಿಯಲ್ಲಿ ಬೆಂಗಳೂರು ಕೂಡ ಬರುತ್ತೆ. ಆಕಾಶ್, ಬರಾಕ್ 8 ನಂತಹ SAM ಮಿಸೈಲ್ಗಳು ಈ ವ್ಯವಸ್ಥೆಯಲ್ಲಿವೆ. ಪಾಕಿ ಕ್ಷಿಪಣಿಗಳನ್ನು ನಿರ್ನಾಮ ಮಾಡ್ತವೆ. ಪಾಕಿ ಕ್ಷಿಪಣಿಗಳನ್ನು, ಫೈಟರ್ ಜೆಟ್ಗಳನ್ನು ಹೊಡೆದು ಹಾಕ್ತವೆ. ಜೊತೆಗೆ ನಮ್ಮ ವಾಯುಪಡೆ ಬಳಿ 15 ಸ್ಕ್ವಾಡ್ರನ್ ಹಾಗೆ ಆರ್ಮಿ ಹತ್ರ 2 ರೆಜಿಮೆಂಟ್ ಸ್ವದೇಶಿ ನಿರ್ಮಿತ ಆಕಾಶ್ ಲಾಂಚರ್ಗಳಿವೆ. ಇದರಲ್ಲಿ ಆರ್ಮಿಯ ರೆಜಿಮೆಂಟ್ಗಳನ್ನು ಆಗಾಗ ಸ್ಟ್ರಾಟಜಿಕ್ ಲೊಕೇಶನ್ಗಳಲ್ಲಿ ಮೂವ್ ಮಾಡ್ತಿರ್ತಾರೆ. ಹೀಗಾಗಿ ಬೆಂಗಳೂರಲ್ಲೂ ಕೆಲವೊಮ್ಮೆ ಡಿಪ್ಲಾಯ್ ಮಾಡ್ತಿರ್ತಾರೆ. ಇವುಗಳ ಜೊತೆಗೆ ಭಾರತ ರಷ್ಯಾ ಕಡೆಯಿಂದ 5 ಸ್ಕ್ವಾಡ್ರನ್ ಟ್ರಯಂಫ್ ಅಥವಾ S-400 ವ್ಯವಸ್ಥೆಯನ್ನು ಖರೀದಿ ಮಾಡೋಕ್ಕೆ ಕಾಂಟ್ರಾಕ್ಟ್ ಮಾಡಿಕೊಂಡಿದೆ. ಅದರಲ್ಲಿ ಆಲ್ರೆಡಿ 3 ಸ್ಕ್ವಾಡ್ರನ್ಗಳನ್ನು ಪಾಕ್ ಮತ್ತು ಚೀನಾ ಗಡಿಯಲ್ಲಿ ಡಿಪ್ಲಾಯ್ ಕೂಡ ಮಾಡಿ ಆಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ 2 ಸ್ಕ್ವಾಡ್ರನ್ಗಳನ್ನು ದಕ್ಷಿಣದಲ್ಲೂ ಡಿಪ್ಲಾಯ್ ಮಾಡಬಹುದು. ಅಲ್ಲದೆ ಭಾರತ ಪ್ರಾಜೆಕ್ಟ್ ಕುಶ ಅಡಿಯಲ್ಲಿ 400 ಕಿಲೋಮೀಟರ್ ರೇಂಜ್ನ ಸರ್ಫೇಸ್ ಟು ಏರ್ ಮಿಸೈಲ್ಗಳನ್ನು ಡೆವಲಪ್ ಮಾಡ್ತಿದೆ. ಇದರಲ್ಲೂ ಕೂಡ ಕೆಲವು ಬೆಂಗಳೂರು ಹತ್ರ ಬರ್ತವೆ. ಒಂದು ವೇಳೆ ಪಾಕ್ನ ಕ್ಷಿಪಣಿ, ಡ್ರೋನ್ ಅಥವಾ ವಿಮಾನಗಳು ಈ ಲಾಂಗ್ ರೇಂಜ್ ಡಿಫೆನ್ಸ್ ವ್ಯವಸ್ಥೆಯನ್ನು ಕಣ್ತಪ್ಪಿಸಿ ಬಂದರೂ ಕೂಡ ಬೆಂಗಳೂರಲ್ಲಿ ಎರಡನೇ ಹಂತದ ಸವಾಲನ್ನು ಎದುರಿಸಬೇಕಾಗತ್ತೆ. ಯಾಕಂದರೆ ಯಲಹಂಕ, ದೇವನಹಳ್ಳಿಯಂತಹ ಏರ್ಫೀಲ್ಡ್ಗಳು ಬೆಂಗಳೂರಲ್ಲೇ ಇವೆ. ಈ ಏರ್ಪೋರ್ಟ್ಗಳಲ್ಲಿ ಕ್ವಿಕ್ ರಿಯಾಕ್ಷನ್ ಸ್ಪೈಡರ್ ಮಿಸೈಲ್ಗಳಿವೆ. ಇವು 30 ಕಿಲೋಮೀಟರ್ನ ಸಣ್ಣ ರೇಂಜ್ನ ಮಿಸೈಲ್ಗಳು, ಆದರೆ ಕ್ವಿಕ್ ಆಗಿ ರಿಯಾಕ್ಟ್ ಮಾಡ್ತವೆ. ಶತ್ರುಪಡೆ ಬೆಂಗಳೂರು ವಾಯು ಪ್ರದೇಶವನ್ನು ನುಗ್ಗೋಕೆ ಬಿಡದಂತೆ ಇವು ತಡೀತವೆ. ಲಾಸ್ಟ್ ಲೇಯರ್ನಲ್ಲಿ ಇವು ಕೂಡ ಫೈಟ್ ಮಾಡ್ತವೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಯಲಹಂಕದಲ್ಲಿ ನಮ್ಮ ಏರ್ಫೋರ್ಸ್ನ ವಾಯುನೆಲೆ ಇದೆ, ಏರ್ಫೋರ್ಸ್ ಸ್ಟೇಷನ್ ಇದೆ. 2018ರವರೆಗೆ ಅಲ್ಲಿ ಫ್ಲೈಯಿಂಗ್ ಡ್ಯಾಗರ್ಸ್ ಅಂತಲೇ ಕರೆಸ್ಕೊಳ್ಳೋ ತೇಜಸ್ ಫೈಟರ್ಗಳಿದ್ವು. ಈಗ ಸುಲೂರು ಏರ್ ಬೇಸ್ಗೆ ಶಿಫ್ಟ್ ಮಾಡಿದ್ದಾರೆ. ಆದರೆ ಈ ಸುಲೂರು ಏರ್ ಬೇಸ್ ಕೂಡ ತುಂಬ ದೂರದಲ್ಲಿಲ್ಲ. ಇಲ್ಲಿ ಏರ್ಫೋರ್ಸ್ನ ನಂಬರ್ 45 ಅದೇ ಫ್ಲೈಯಿಂಗ್ ಡ್ಯಾಗರ್ ಮತ್ತು ನಂಬರ್ 18 ಫ್ಲೈಯಿಂಗ್ ಬುಲೆಟ್ ಸ್ಕ್ವಾಡ್ರನ್ಗಳಿವೆ. ಎರಡು ಸೇರಿ ಒಟ್ಟು 36 ತೇಜಸ್ MK-1A ಯುದ್ಧ ವಿಮಾನಗಳಿವೆ. ಹೀಗಾಗಿ ಬೆಂಗಳೂರಿನ ಮೇಲೆ ದಾಳಿ ಆಗ್ತಿದೆ ಅನ್ನೋ ಮಾಹಿತಿ ಸಿಕ್ಕರೆ ತಕ್ಷಣವೇ ತೇಜಸ್ಗಳು ಆಕಾಶಕ್ಕೆ ನುಗ್ಗಿಬಿಡ್ತವೆ. ಅಲ್ಲದೆ ಪುಣೆಯ ಲೋಹೆಗಾಂವ್ ಹತ್ತಿರದಲ್ಲೇ ಇದೆ, ಇಲ್ಲೂ ಕೂಡ ವಾಯುನೆಲೆ ಇದೆ. ಜೊತೆಗೆ ಬೆಂಗಳೂರಲ್ಲಿ ಭಾರತೀಯ ವಾಯುಪಡೆಯ ಟ್ರೈನಿಂಗ್ ಕಮಾಂಡ್ ಹೆಡ್ ಕ್ವಾರ್ಟರ್ಸ್ ಇದೆ. ಟ್ರೈ ಸರ್ವಿಸ್ ಡಿಫೆನ್ಸ್ ಸ್ಪೇಸ್ ಏಜೆನ್ಸಿಯ ಕೇಂದ್ರ ಕಚೇರಿ ಕೂಡ ಇಲ್ಲೇ ಇದೆ. ಹೀಗಾಗಿ ತುರ್ತು ಸಂದರ್ಭಗಳಲ್ಲಿ ಬೆಂಗಳೂರಿಗೆ ಬೇಕಾದ ರಕ್ಷಣೆಗೆ ಬೇಕಾದ ಕ್ರಿಟಿಕಲ್ ಡಿಸಿಷನ್ ಮೇಕಿಂಗ್ನ ಈ ಕಮಾಂಡ್ಗಳು ಮಾಡಲಿವೆ. ಜೊತೆಗೆ DRDOನ ಸ್ಯಾಟಲೈಟ್ ಮತ್ತು ಸೈಬರ್ ಡಿಫೆನ್ಸ್ ಸೆಂಟರ್ಗಳು ಕೂಡ ಇರೋದ್ರಿಂದ ವೈರಿ ಪಡೆಯ ಎಲೆಕ್ಟ್ರಾನಿಕ್ ವ್ಯವಸ್ಥೆಯನ್ನು ಸಿಗ್ನಲ್ ಜಾಮ್ ಮಾಡೋಕ್ಕೂ ಕೂಡ ಅವಕಾಶ ಇರುತ್ತೆ. ಹೀಗಾಗಿ ಬೆಂಗಳೂರಿಗೆ ಹಲವು ಹಂತದ ರಕ್ಷಣೆ ಇದೆ. ಜೊತೆಗೆ ಸ್ನೇಹಿತರೆ, last but not the least, ಕರ್ನಾಟಕದ ಕರಾವಳಿಯಲ್ಲಿ ಕಾರವಾರದ ಹತ್ರ INS Kadamba ನೌಕಾನೆಲೆ ಇದೆ, ದೊಡ್ಡ ನೌಕಾನೆಲೆ ಇದೆ. ಇದೇ ನೌಕಾನೆಲೆಯಿಂದ INS Vikrant ಅದೇ ನೌಕಾನೆಲೆಯಿಂದ ಈಗ ಅರಬ್ಬಿ ಸಮುದ್ರಕ್ಕೆ ಧುಮುಕಿದೆ ಆಲ್ರೆಡಿ. ಆ ನೌಕಾನೆಲೆಯಿಂದ ಮತ್ತು ಅಲ್ಲಿರೋ ನೌಕೆಗಳು, ಯುದ್ಧ ನೌಕೆಗಳು, INS Vikrant ಇವರೆಲ್ಲ ಅರಬ್ಬಿ ಸಮುದ್ರದಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ Pakistan ಕಡೆಗೆ. ಅಲ್ಲಿಂದ ಏನೇ ಬಂದರೂ ಕೂಡ ಎಲ್ಲಕ್ಕಿಂತ ಮುಖ್ಯವಾಗಿ ಅವರೇ ಕೌಂಟರ್ ಮಾಡ್ತಾರೆ. INS Vikrant ಅಂತೂ ತೇಲ್ತಾ ಸಮುದ್ರದಲ್ಲಿ ಹೋಗುವ ಒಂದು ಏರ್ ಬೇಸ್ ಇದ್ದ ಹಾಗೆ. ಅದರಲ್ಲಿ ಹೆಲಿಕಾಪ್ಟರ್ಗಳಿರ್ತವೆ, ಕ್ಷಿಪಣಿಗಳಿರ್ತವೆ, ಯುದ್ಧ ವಿಮಾನಗಳಿರ್ತವೆ. ಅದರಿಂದಲೇ ಎದುರಾಳಿಯ ಕ್ಷಿಪಣಿಯನ್ನು ಅಲ್ಲಿಂದಲೇ ಹೊಡೆದು ಹಾಕೋ ಸಾಮರ್ಥ್ಯ ಕೂಡ ಅವರಿಗಿರುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಬೆಂಗಳೂರು ಎಷ್ಟು ಸೇಫ್, ಬೆಂಗಳೂರಿನ ರಕ್ಷಣೆಗೆ, ನಮ್ಮೆಲ್ಲರ ರಕ್ಷಣೆಗೆ ಎಷ್ಟೆಲ್ಲ ಭದ್ರತಾ ಒಂದು ವ್ಯವಸ್ಥೆಯನ್ನು, ಪ್ರಿಪರೇಷನನ್ನು ಆಲ್ರೆಡಿ ಮಾಡಿಕೊಳ್ಳಲಾಗಿದೆ. ಇದೆಲ್ಲ ಪಬ್ಲಿಕ್ಲಿ ಅವೈಲೇಬಲ್ ಇನ್ಫಾರ್ಮೇಷನ್. ಇನ್ನೂ ಕೆಲವೊಂದಷ್ಟು ಗೌಪ್ಯವಾಗಿ ಇನ್ನೂ ಮಾಡ್ಕೊಂಡಿರ್ತಾರೆ. ಸೊ ನಾವು ಧೈರ್ಯವಾಗಿ ಬೆಂಗಳೂರಲ್ಲಿರ್ಬೋದು, ಏನೂ ತೊಂದರೆ ಇಲ್ಲ. ಈ ಸಂದರ್ಭದಲ್ಲಿ ಒಂದು ವೇಳೆ ಕಾನ್ಫ್ಲಿಕ್ಟ್ ಏನಾದರೂ ಶುರು ಆಯಿತು ಅಂತ ಹೇಳಿದ್ರೆ ಯಾವುದೇ ಭಯ ಪಡದೆ ಒಗ್ಗಟ್ಟಾಗಿ ನಾವು ನಮ್ಮ ದೇಶಕ್ಕೆ ಎಷ್ಟಾಗುತ್ತಷ್ಟು ಸಹಾಯವನ್ನು ಮಾಡ್ಬೋದು. ಕಾನ್ಫ್ಲಿಕ್ಟ್ ಶುರುವಾದರೆ ಡೆಫಿನೆಟ್ಲಿ ನಾವೆಲ್ಲ ಸಹಾಯ ಮಾಡೋಕ್ಕೆ ಒಂದಲ್ಲೊಂದು ದಾರಿಗಳು ತೆರೆದುಕೊಳ್ತವೆ, ಮಾಡಲೇಬೇಕಾಗತ್ತೆ ಕೂಡ. ಅದು ಆ ಸಂದರ್ಭ ಬಂದಾಗ ನಮಗೆ ಗೊತ್ತಾಗುತ್ತೆ ಏನೇನು ನಾವು ಮಾಡ್ಬೋದು ಅಂತ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.